Hello everyone, welcome back to Preethi's Prapancha. Saturday ಆಫ್ಟರ್ನೂನಿಂದ vlog start ಮಾಡಿದ್ದೆ. ಸ್ಕೂಲ್ ಡೇ ಇತ್ತು. ಶನಿವಾರ ಅಂತೂ ತುಂಬ ಕೆಲಸ ಇತ್ತು. ಹಾಗಾಗಿ ಕ್ಯಾಮ್ರಾ ಮುಂದೆ ಮಾತಾಡೋಷ್ಟು ಟೈಮ್ ಇರಲಿಲ್ಲ, ಊಟ ಮಾಡ್ಕೊಂಡು ಹೋಗೋಷ್ಟು ಟೈಮ್ ಇರಲಿಲ್ಲ. ಹಾಗಾಗಿ ಲಸ್ಸಿ ಕುಡ್ಕೊಂಡು ಹಾಗೆ ಹೋದೆ ಸ್ಕೂಲಿಗೆ.
ನಮ್ಮ ಭಾನುಭೂಮಿ ಬಂದಿದ್ದಾರೆ, ರೆಡಿ ಆಗದೆ ಬಂದಿದ್ದಾರೆ ನೋಡಿ ಇಲ್ಲಿ. ಎಲ್ಲಿ ಮುಖನೇ ಕಾಣಿಸ್ತಾ ಇಲ್ಲ ಬೆಳಕು. ಈ ಕಡೆ ಬನ್ನಿ. ನಯನ ಮತ್ತೆ ಅಜ್ಜೂರು ಇಲ್ಲಿ ರೆಡಿ ಇರ್ತವ್ರೆ. ಫೋಟೋ ಎಲ್ಲ ವಿಡಿಯೋ ನೆಟ್ ನೆಟ್ಗೆ ನಿಂತವ್ರೆ. ಡೇಲಿ ನಮ್ಮ ಮಕ್ಳುಗಳ ಹೆಲ್ಪ್ ಮಾಡೋಕ್ಕೆ ಯಶನ್ ಕರ್ಕೊಂಡ್ ಬಂದಿದ್ದೀನಿ. ಯಶು ನಮ್ಮ ಕ್ಲಾಸಲ್ಲಿ ಇವಾಗ ನಮ್ಮ ಮಕ್ಳುಗಳ ಮೇಕಪ್ ಆರ್ಟಿಸ್ಟ್ ಆಗ್ಬಿಟ್ಟವಳೆ. ನಮ್ಮ ಮಕ್ಳೆಲ್ಲ ಇಲ್ಲಿ ರೆಡಿಯಾಗಿ ವೆಯ್ಟ್ ಮಾಡ್ತಿದ್ದಾರೆ ಡ್ಯಾನ್ಸಿಗೆ ಇನ್ನೇನು ಹೋಗಕ್ಕೆ. ಎಲ್ಲ ಹಾಯ್ ಮಾಡಿ ಎಲ್ಲ. ಯಶವಂತ್, ಸಾಕು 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 ಸಾಕು. ಹಾ, ನೀವು ಮಾಡಿ. ನಮ್ಮ LKG ಮಕ್ಳದೇ ಸೌಂಡ್ ಜಾಸ್ತಿ, UKG sound ಇಲ್ಲ. ಓಕೆ ಓಕೆ, ಸಾಕು ಸಾಕು, ನೀವು ಜೋರಾಗಿ ಹೇಳ್ತಿದ್ದೀರಾ. ವ್ಲಾಗಲ್ಲಿ ಬರ್ತೀರಾ ಬಿಡಿ. 6:20 ಆಗಿದೆ, ಇನ್ನ ನಮ್ಮ ಸ್ಟೇಜ್ ಪ್ರೋಗ್ರಾಮೇ ನಡೀತಿದೆ, ಕಲ್ಚರ್ ಪ್ರೋಗ್ರಾಮ್ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಎರಡನೇ ತರಗತಿ ಪ್ರೇಮ್ ಕುಮಾರ್ ಪೋಷಕರಾದ ರಾಜು ಎಸ್ ರವರು Pass the Ball Through the Water ಆಟದಲ್ಲಿ ಪ್ರಥಮ ಬಹುಮಾನ. ಮೂರನೇ ತರಗತಿ ಧನುಶ್ರೀ ಪೋಷಕರಾದ ಶಂಕರ್ ರವರು ಇಟ್ಟಿಗೆ ಪಾದರಕ್ಷೆಯಲ್ಲಿ ತೃತೀಯ ಬಹುಮಾನವನ್ನು ಪಡೆದಿದ್ದಾರೆ. ಮೂರನೇ ತರಗತಿ ಭೂಮಿಕಾ ಪೋಷಕರಾದ ಸುಮಾರ್ ಅವರು ಕತೆ ಹೇಳುವುದರಲ್ಲಿ ಪ್ರಥಮ ಹಾಗೂ ಮೆಮೊರಿ ಟೆಸ್ಟ್ನಲ್ಲಿ ದ್ವಿತೀಯ ಬಹುಮಾನವನ್ನು ಪಡೆದಿದ್ದಾರೆ. ನಾಲ್ಕನೇ ತರಗತಿ ಯಶವಂತ್ ಪೋಷಕರಾದ ಸ್ವಾಮಿಗೌಡರವರು Pass the Ball Through the Water ನಲ್ಲಿ ದ್ವಿತೀಯ. ಸಮರ್ಥ್, ಈ ಕಡೆ ಬನ್ನಿ, ಸಮರ್ಥ್, ಪ್ರೇರಣಾ, ಈ ಕಡೆ.
ನಮ್ಮ ಸ್ಕೂಲ್ ಡೇಯ ಕಲ್ಚರಲ್ ಪ್ರೋಗ್ರಾಮ್ನ ಮೊದಲನೇ ಡ್ಯಾನ್ಸ್ ಇದ್ದಿದ್ದು ಶ್ರೀರಾಮ ಮತ್ತು ಆಂಜನೇಯಂದು. ಮಕ್ಕಳೆಲ್ಲರೂ ಡ್ಯಾನ್ಸ್ನ ತುಂಬ ಚೆನ್ನಾಗಿ ಮಾಡಿದ್ರು, ಒಬ್ರಿಗಿಂತ ಒಬ್ಬರು ಚೆನ್ನಾಗಿ ಮಾಡ್ತಾಯಿದ್ರು. ನನಗೊಂದು ಆಸೆ ಇತ್ತು, ನಮ್ಮ ಸ್ಕೂಲ್ ಡೇ ಪ್ರತಿಯೊಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ನ ವಿತ್ ಸಾಂಗ್ ಹಾಕಬೇಕು ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಂತ. ಬಟ್ ಕಾಪಿರೈಟ್ ಇಶ್ಯೂಸ್ ಕ್ಲೈಮ್ ಆಗುತ್ತೆ. ಆದ್ದರಿಂದ ನಾನು 3 ಡೇಸ್ ಆಯಿತು ಅನಿಸುತ್ತೆ, 3-4 ಡೇಸ್ ಆಯಿತು ಆಲ್ರೆಡಿ ಸ್ಕೂಲ್ ಡೇ ಆಗಿ. 4 ಡೇಸಿಂದನೂ ಕಂಟಿನ್ಯೂಸ್ ಆಗಿ ಸರ್ಚ್ ಮಾಡ್ತಾನೆ ಇದ್ದೀನಿ ವಿತೌಟ್ ಕಾಪಿರೈಟ್ ಇಶ್ಯೂಸು ಹೇಗೆ ಅಪ್ಲೋಡ್ ಮಾಡ್ಬೋದು ಅಂತ. ಬಟ್ ಮ್ಯೂಸಿಕ್ಕು ಕಾಪಿರೈಟ್ ಅಥಾರಿಟಿ ಇರ್ತಾರಲ್ವ, ಅವರು ಜಸ್ಟ್ ಮ್ಯೂಸಿಕ್ ಬಂದಿದ್ರು ನಮಗೆ ಕಾಪಿರೈಟ್ ಇಶ್ಯೂಸ್ ಕೊಡ್ತಾರೆ. ಹಾಗಾಗಿ ಇನ್ನೂ ಹುಡುಕ್ತಾನೆ ಇದೆ. ಬಟ್ ಆಲ್ರೆಡಿ ಸ್ಕೂಲ್ ಡೇ ಆಗಿ 3-4 ಡೇಸ್ ಆಯಿತು. ಇನ್ನೂ ಆ ವ್ಲಾಗ್ ಅಪ್ಲೋಡ್ ಮಾಡಲಿಲ್ಲ ಅಂದರೆ ಚೆನ್ನಾಗಿರಲ್ಲ ಅಂತ ಹೇಳಿ ಜಸ್ಟ್ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ಗಳನ್ನ ಮಾತ್ರ ಆ್ಯಡ್ ಮಾಡಿ ವ್ಲಾಗ್ ಮಾಡಿದ್ದೀನಿ. ನೋಡೋಣ, ಸಾಧ್ಯ ಆದರೆ ಯಾವ ಸಾಂಗಿಗೆ ಕಾಪಿರೈಟ್ ಇಶ್ಯೂಸ್ ಬರಲ್ಲ ಆ ವಿಡಿಯೋಗಳನ್ನ ಸಪ್ರೇಟಾಗಿ ಒಂದೊಂದು ಒಂದೊಂದು ವೀಡಿಯೋನ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಈ ಸರಿ ಸ್ಕೂಲ್ ಡೇನಲ್ಲಿ ಒಂದೊಂದು ಪರ್ಫಾರ್ಮೆನ್ಸ್ಗಳು ಒಂದಕ್ಕಿಂತ ಒಂದು ವಿಭಿನ್ನವಾಗಿತ್ತು, ವಿಭಿನ್ನ ಕಾನ್ಸೆಪ್ಟ್ಸ್ಗಳಿತ್ತು, ತುಂಬ ಚೆನ್ನಾಗಿತ್ತು. ನಮ್ಮ LKG ಪುಟಾಣಿಗಳದ್ದು 3 ಡ್ಯಾನ್ಸ್ ಇತ್ತು. ಅದರಲ್ಲಿ ಮೊದಲನೇ ಡ್ಯಾನ್ಸ್ ಇದು. ಒಂದೇ ಶಾಲೆಯ ಮಕ್ಕಳು ನಾವು ಅನ್ನೋ ಹಾಡಿಗೆ ಡ್ಯಾನ್ಸ್ ಮಾಡಿದ್ರು.
ಇದು ಎರಡನೇ ಡ್ಯಾನ್ಸು ನಮ್ಮ LKG ಪುಟಾಣಿಗಳದ್ದು. ರಿಮಿಕ್ಸ್ ಸಾಂಗಿಗೆ ಡ್ಯಾನ್ಸ್ ಮಾಡಿಸಿದ್ದೆ. ಎಲ್ಲ ಕ್ಯೂಟ್ ಲಿಟಲ್ ಬಾಯ್ಸ್ಗಳು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ತುಂಬ ಕ್ಯೂಟಾಗಿ ಕೂಡ ಕಾಣಿಸ್ತಾ ಇದ್ರು ಎಲ್ಲರೂ. LKG ಅವ್ರ ಮೂರನೇ ಡ್ಯಾನ್ಸ್ ಇತ್ತು ಪುಣ್ಯಕೋಟಿ ರೂಪಕ, ಅದಂತೂ ತುಂಬ ಚೆನ್ನಾಗಿ ಬಂತು. ನೆಕ್ಸ್ಟು ಲಾಸ್ಟ್ ಡ್ಯಾನ್ಸ್ ಇದ್ದಿದ್ದು ಹಬ್ಬಗಳ ಕಾನ್ಸೆಪ್ಟಲ್ಲಿ ಒಂದೊಂದು ಕ್ಲಾಸಿಗೆ ಒಂದೊಂದು ಹಬ್ಬ ಕೊಟ್ಟು ಹಾಗೆ ಲಾಸ್ಟಲ್ಲಿ ಟೀಚರ್ಸ್ಗಳು ಜಾಯ್ನ್ ಆಗಿ ಡ್ಯಾನ್ಸ್ ಮಾಡಿದ್ವಿ.
ವಂದೇ ಮಾತರಂ. ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ ಫುಲ್ಲಕುಸುಮಿತ ದ್ರುಮದಲ ಶೋಭಿನಿ ಸುಹಾ ಸುಖದಾ ಮಾತರಂ ವಂದೇ ಮಾತರಂ. ಕೋಟಿ ಕೋಟಿ ಕಂಠ ಕಲಕಲ ನಿನಾದ ಕರಾಲೆ ಕೋಟಿ ಕೋಟಿ ಭುಜೈಕೃತ ಕರಕರವಾಲೆ ಅಬಲಾಚ ನಮಃ ಯತೋ ಭವೆ ಬಹುಬಲಧಾರಿಣಿ ಮಿತಾರಿಣಿ ರಿಪುದಲವಾರಿಣಿ ಮಾತರಂ ವಂದೇ ಮಾತರಂ. ತುಮಿ ವಿದ್ಯಾ ತುಮಿ ಧರ್ಮ ತುಮಿ ಹೃದಿ ತುಮಿ ಮರ್ಮ ತ್ವಂ ಹಿ ಪ್ರಾಣ ಶರೀರೆ ಬಾಹುದೆ ತುಮಿ ಮಾ ಶಕ್ತಿ ಹೃದಯೇ ತುಮಿ ಮಾ ಭಕ್ತಿ ತೋಮಾರಹಿ ಪ್ರತಿಮಾ ಗಡಿ ಮಂದಿರೇ ಮಂದಿರೇ ವಂದೇ ಮಾತರಂ. ತ್ವಂ ಹಿ ದುರ್ಗಾ ದಶಪ್ರಹರಣಧಾರಿಣಿ ಕಮಲ ಕಮಲದಲ ವಿಹಾರಿಣಿ ವಾಣಿ ವಿದ್ಯಾದಾಯಿನಿ ನಮಾಮಿ ಕಮಲಾಂ ಅಮಲಾಂ ಅತುಲಾಂ ಸುಜಲಾಂ ಸುಫಲಾಂ ಮಾತರಂ ವಂದೇ ಮಾತರಂ. ಶ್ಯಾಮಲಾಂ ಶರಲಾಂ ಸುಸ್ಮಿತಾಂ ಭೂಷಿತಾಂ ಧರಣಿ ಭರಣಿ ಮಾತರಂ ವಂದೇ ಮಾತರಂ.
ಭಾರತ್ ಮಾತಾ ಕಿ
ಜೈ. ಸರ್ವೇ ಭವಂತು ಸುಖಿನಃ. ಸರ್ವೇ ಸಂತು ನಿರಾಮಯ ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ವಂದೇ ವಂದೇ. ಪವನಸುತ ಹನುಮಾನ್ ಕಿ, ಕಾಶಿ ವಿಶ್ವನಾಥ ಕಿ, ಶ್ರೀರಾಮಚಂದ್ರ ಪ್ರಭು ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಗಂಗಾ ಮಾತಾ ಕಿ, ಕಾವೇರಿ ಮಾತಾ ಕಿ, ಗೋ ಮಾತಾ ಕಿ, ಭಾರತ್ ಮಾತಾ ಕಿ.
ಮಣಿಕಂಠವ್ರು ಇಲ್ಲಿ ಊಟ ತಿಂತವ್ರೆ.
ಆಟೋದಲ್ಲ ಎಲ್ಲ ಕಾಣಿಸ್ತಿದ್ದೀರ, ಎಲ್ಲ ಕಾಣಿಸ್ತಾರೆ. ಫೋಟೋ ಎಲ್ಲ ವಿಡಿಯೋ. ಸರಿ, ಬೆಳಗ್ಗೆ ಬರ್ತೀವಿ. ಇವಾಗ ಮುಗೀತು. ಆಲ್ರೆಡಿ ಟೈಮು 10:30. ಇವಾಗ ಮನೆಗೆ ಹೊರಡ್ತಿದ್ದೀವಿ.
ಬೇಗ ಮುಗ್ಸೋರು ಇವರು, ಬೇಗ ಜಾಸ್ತಿ ಇದು ಮಾಡಿದ್ರು, ಲೇಟ್ ಸ್ಟಾರ್ಟ್ ಮಾಡಿದ್ರು ಇಲ್ಲ.
ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ನಮ್ಮ ಸ್ಕೂಲ್. ಮಣಿಕಂಠವ್ರು ಹೊರಡಕ್ಕೆ ರೆಡಿ ಆಗ್ತಿದ್ದಾರೆ. ಗಾಡಿಯಲ್ಲಿ ನಿಲ್ಸಿರ್ಬೇಕು. ಬಾಯ್. ಯಾರು ಇವಳು ಈ ಕಡೆ ಕೂತಿ? ಭುವಿ ಬಾಯ್. ಭುವಿ, ಭುವಿ, ಭುವಿ ಇಲ್ಲಿ. Why, what happened? Bye, okay bye. Finally ಇವಾಗ ಮನೆಗೆ ಬಂದೆ. ನಾನು ಕ್ಯಾಮ್ರಾ ಇಟ್ಕೊಂಡು ವೀಡಿಯೋನೇ ಮಾಡೋಕ್ಕಾಗಲಿಲ್ಲ ಇವತ್ತು. ಸ್ಕೂಲ್ ಡೇದು ಹಾಗೆ ಮಾಡ್ಬೇಕು ಹೀಗೆ ಮಾಡಬೇಕು ವೀಡಿಯೋಗಳು ಅಂತ ಅಂದ್ಕೊಂಡಿದ್ದೆ, ಬಟ್ ಕ್ಯಾಮ್ರಾ ಮುಂದೆ ಬಂದು ಮಾತಾಡೋಕ್ಕೆ ಆಗಲಿಲ್ಲ ನನಗೆ ಇವತ್ತು. ಇವಾಗ ಮನೆಗೆ ಬಂದ್ವಿ, ಪ್ರೋಗ್ರಾಮ್ ಎಲ್ಲ ಮುಗಿಸ್ಕೊಂಡು ಫುಲ್ ಸಾಕಾಗೋಗ್ಬಿಟ್ಟಿದೆ. ಆದ್ರೂ ತುಂಬ ಖುಷಿ ಆಯಿತು. ಪೇರೆಂಟ್ಸ್ಗಳದ್ದು ರೆಸ್ಪಾನ್ಸ್ ತುಂಬ ಚೆನ್ನಾಗಿತ್ತು. ಹೋದ ವರ್ಷಕ್ಕಿಂತ ಈ ವರ್ಷ ತುಂಬ ಚೆನ್ನಾಗಿ ಕಲಿಸಿದ್ದೀರ ಒಬ್ರಿಗೊಬ್ರು ಅಂತ ಅಂದ್ಕೊಂಡು ಹೇಳ್ತಾಯಿದ್ರು. ಇವತ್ತು full busy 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 busy, ಹಾಗಾಗಿ ಕ್ಯಾಮ್ರಾ ಮುಂದೆ ಮಾತಾಡೋವಂಥ ಪೇಷನ್ಸ್ ಅಂತೂ ಇರಲಿಲ್ಲ. ಹಾಗಾಗಿ ಇವಾಗ ಮುಗಿಸ್ಕೊಂಡು ಬಂದು ಫ್ರೀಯಾಗಿ ಮಾತಾಡ್ತಾ ಇದ್ದೀನಿ. ನೋಡಿ, ಆ್ಯಸ್ ಅ ಪೇರೆಂಟಾಗಿ ಹೇಗಿತ್ತು ಪ್ರೋಗ್ರಾಮು?
ಸಖತ್ತಾಗಿತ್ತು.
ಹೋದ ವರ್ಷಕ್ಕೆ ಈ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ?
ಹೋದ ವರ್ಷಕ್ಕೆ ಈ ವರ್ಷ ಸಹ ಚೆನ್ನಾಗಿತ್ತು.
ಹೋದ ವರ್ಷನೇ ಚೆನ್ನಾಗಿತ್ತು, ಅದಕ್ಕಿಂತ ಈ ವರ್ಷ ಚೆನ್ನಾಗಿತ್ತು.
ಈ ವರ್ಷ ಚೆನ್ನಾಗಿತ್ತು.
ಮತ್ತೆ ನಮ್ಮ ಕರ್ಣ ಅಂತೂ ಇನ್ವಾಲ್ವ್ ಆಗಿ ಹೋಗ್ಬಿಟ್ಟಿದ್ದ ಪುಣ್ಯಕೋಟಿ ಸ್ಕಿಟ್ಟಲ್ಲಿ.
ಹುಲಿ ಇದ್ಕೆ.
ಹೆಂಗ್ ಮಾಡ್ದ ಹುಲಿ?
ಹುಲಿ ಸಖತ್ತ ಯಾರು ಹೇಳ್ಕೊಟ್ರದು?
ಅವರಪ್ಪ ಇನ್ಸ್ಟ್ರಕ್ಷನ್ಸ್ಗಳನ್ನ ಕೊಟ್ಟಿದ್ರು, ಅದ್ ಮಾಡ್ಬೇಡ, ಅಲ್ಲಿ ನೋಡ್ಬೇಡ, ಇಲ್ಲಿ ನೋಡ್ಬೇಡ ಅಂತ. ಯಾರು ನೋಡ್ಲೇ ಇಲ್ಲ, ಅವನ ಪಾಡಿಗೆ ಅವ್ನು ಮಾಡ್ಕೊಂಡು ಹೋದ. ಅದ್ರಲ್ಲೂ ಹುಲಿ ಯಾರು ಬೀಳುತ್ತಲ್ಲ, ಬಿದ್ದ ಮೇಲೆ ತಲಾಟೆ ಮಾಡ್ತಾನೆ, ಎದ್ ನಿಂತ್ಕೊಳ್ತಾನೆ ಅಂತ ಅನ್ಕೊಂಡಿದ್ವು.
ಸಖತ್ತ.
ಬಟ್ ಎದ್ ನಿಂತ್ಕೊಳ್ಳಿಲ್ಲ, ಅವನ ಪಾಡಿಗೆ ಅವ್ನು ಸುಮ್ಮನೆ ಹಾಗೆ ಮಲಗಿದ.
ತಿರ್ಗಿ ನೋಡೇ ಇಲ್ಲ ನಾನು, ಬಟ್ ನನಗೆ
ನನ್ಗಂತೂ ಅದು ಸ್ಕಿಟ್ ನೋಡ್ತಾ ನೋಡ್ತಾ ನಮ್ಮ ಪುಟಾಣಿ ಮಕ್ಳುಗಳದ್ದು ಸ್ಕಿಟ್ಟು ನನ್
ಎಲ್ಲರೂ ಚೆನ್ನಾಗಿ ಮಾಡಿದ್ರು ಪುಣ್ಯಕೋಟಿ ಸ್ಕಿಟ್ಟಲ್ಲಿ.
ತುಂಬ ಖುಷಿ ಆಯಿತು. ಎಲ್ಲರೂ ಅವಳು ಕರು ಆಗಿರ್ಬೋದು, ಆ ಪುಣ್ಯಕೋಟಿ ಆಗಿರ್ಬೋದು, ಮತ್ತು ಬೇರೆ ಹಸುಗಳು, ಆಮೇಲೆ ಗೊಲ್ಲ, ಹಾಗೆ ಬೇರೆ ಮಕ್ಳುಗಳು ಸಪ್ರೇಟ್ ನಿಂತ್ಕೊಂಡಿದ್ರಲ್ಲ ಅವರು ಅಷ್ಟೇ, ಎಲ್ಲರೂ ಚೆನ್ನಾಗಿ ಮಾಡಿದ್ರು.
ಹ್ಞೂ.
ನನಗಂತೂ ಖುಷಿಗೆ ಎಲ್ಲ ಡ್ಯಾನ್ಸ್ಗಿಂತ ನಾನು ಎರಡು ಡ್ಯಾನ್ಸ್ ಮಾಡಿಸಿದ್ನಲ್ಲ, ನಾನು ಬೇರೆ ಮಕ್ಳು ಕಂಪೇರ್ ಮಾಡಲ್ಲ, ನಮ್ಮ ಮಕ್ಕಳಲ್ಲಿ ಪುಣ್ಯಕೋಟಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೆ. ನೋಡ್ತಾ ನೋಡ್ತಾನೆ ಕಣ್ಣೀರು ತುಂಬ್ಕೊಂಡ್ಬಿಡ್ತು, ಅಷ್ಟು ಖುಷಿ ಆಗೋಯ್ತು ನನಗೆ, ಗೊತ್ತಿಲ್ಲದೆ ಕಣ್ಣೀರು ತುಂಬ್ಕೊಂತ ಇತ್ತು. ಏನದು ಒಂದು ತಿಂಗಳಿಂದ ಕಲಿಸಿರೋದಕ್ಕೂ ಸಾರ್ಥಕ ಆಯಿತು, ಒಂದು ಸಾರ್ಥಕತೆ ಸಿಕ್ತಲ್ವ. ಪೇರೆಂಟ್ಸ್ಗಳು ಅದೇ ಹೇಳ್ತಾಯಿದ್ರು, ತುಂಬ ಚೆನ್ನಾಗಿ ಮಾಡಿದ್ರು ಮಕ್ಳುಗಳೆಲ್ಲರೂ ಅಂತ. ಎಲ್ಲ ಪ್ರೋಗ್ರಾಮ್ಸ್ಗಳು ಅಷ್ಟೇ ತುಂಬ ಚೆನ್ನಾಗಿ ಬಂತು. ಫೈನಲಿ ಸ್ಕೂಲ್ ಡೇ ಮುಗೀತು. ಇನ್ನು ಒಂದು ವರ್ಷ ವೆಯ್ಟ್ ಮಾಡಬೇಕು ನಮ್ಮ ಸ್ಕೂಲ್ ಡೇಗೆ.
ಹ್ಞೂ.
ಅಷ್ಟೆ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಹೇಗಿತ್ತು ನನ್ನ ಕಮೆಂಟ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you for watching.